ಕೇವಲ ಹಂಡ್ರೆಡ್ ರುಪೀಸಿಗೆ ನಾನಿಲ್ಲಿ ತೋರಿಸ್ತಾ ಇರುವಂತಹ ಪ್ರೆಸ್ ಆನ್ nails ನ ಬೈ ಮಾಡಿದೆ. ಅದು ಟ್ವೆಂಟಿ ಫೋರ್ ಕೊಡ್ತಿದ್ದಾರೆ. ಇನ್ಮೇಲಿಂದ nail ಆರ್ಟಿಗೆ ಸುಮ್ಮನೆ ದುಡ್ಡು ಖರ್ಚು ಮಾಡೋ ಬದಲು ಈ meeshoದಲ್ಲಿ ಸಿಗ್ತಾ ಇರುವಂತಹ ಪ್ರೆಸ್ ಆನ್ nails ನ ಬೈ ಮಾಡಿ. ಅದು ಒಂದಲ್ಲ ಎರಡಲ್ಲ, ಟ್ವೆಂಟಿ ಫೋರ್ nails ನಿಮಗೆ ಬರುತ್ತೆ ಇದರಲ್ಲಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ Paddus Finds Kannada YouTube ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ನೋಡಿ, ನಾನು ಈ ಪ್ಯಾಕ್ನ ಓಪನ್ ಮಾಡ್ತಿದ್ದೇನೆ. meeshoದಲ್ಲಿ ಅಷ್ಟೇ ಚೆನ್ನಾಗಿ ರಿವ್ಯೂಸ್ ಇದೆ ಇದರದ್ದು. ನೋಡಿ, ನಾ ಈ ಪ್ಯಾಕ್ನ ಓಪನ್ ಮಾಡ್ತಿದ್ದೇನೆ. ಮೇಲೆ ನಾಲ್ಕು, ಕೆಳಗಡೆ ನಾಲ್ಕು nails ಕೊಟ್ಟಿದ್ದಾರೆ. ಮತ್ತೆ ಕೆಳಗಡೆ ಹದಿನಾರು nails ಇದೆ. ಅಲ್ಲಿ nails ಆಲ್ರೆಡಿ nail polish ಹಾಕೊಂಡಿದ್ರೆ ಕ್ಲೀನ್ ಮಾಡ್ಕೊಳ್ಳೋಕಾಗಿರ್ಲಿ ಅಥವಾ ಮುಂಚೆ ಸ್ಟಿಕ್ ಮಾಡೋಕಿನ ಮುಂಚೆ ಕ್ಲೀನ್ ಮಾಡ್ಕೊಳ್ಳೋಕೆ ಒಂದು ವೈಪ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ nail ನ ಸ್ಕ್ರಬ್ ಮಾಡೋಕೆ ಈ ಒಂದು ಪಿಂಕ್ ಸ್ಟಿಕ್ ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಕೊಟ್ಟಿರೋ ಪ್ಲೇನ್ ವುಡನ್ ಸ್ಟಿಕ್ ನ ಸಹಾಯದಿಂದ ನೀವು ಟ್ರಾನ್ಸ್ಪರೆಂಟ್ ಗ್ಲೂ ಏನಿರುತ್ತೆ ಅದನ್ನ ಕರೆಕ್ಟ್ ಆಗಿ ಸ್ಟಿಕ್ ಮಾಡ್ಕೋಬಹುದು. ಇಷ್ಟೆಲ್ಲ ಹಂಡ್ರೆಡ್ ರುಪೀಸ್ಗೆ ಅದು ಬೆಸ್ಟ್ ಕ್ವಾಲಿಟಿಯಲ್ಲಿ ನಿಮ್ಗೆ meeshoದಲ್ಲಿ ಸಿಗ್ತಿದೆ. ಇದು ಪ್ಲಾಸ್ಟಿಕ್ ತರ ಕಾಣಿಸಲ್ಲ. ನಾವು ಇನ್ನೊಂದು ಮುಂಚೆಲ್ಲ ತಗೊಳ್ತಾ ಇದ್ವಿ, ಮುಂಚೆ ಬರ್ತಾ ಇರೋ ಪ್ಲಾಸ್ಟಿಕ್ nails ತರ ಇಲ್ವೇ ಇಲ್ಲ. ಇದು ಇರುವಂತಹ ಟ್ರಾನ್ಸ್ಪರೆಂಟ್ ಗ್ಲೂನ ನೀವು ಫಸ್ಟ್ ನಿಮ್ಮ nails ಗೆ ಸ್ಟಿಕ್ ಮಾಡ್ಕೋಬೇಕು, ಆಮೇಲೆ ಕೊಟ್ಟಿರುವಂತಹ nails ನ ಸ್ಟಿಕ್ ಮಾಡ್ಕೋಬೇಕು. ಇವಾಗ ಫಸ್ಟ್ ಒಂದ್ ನಾನು ಇಲ್ಲಿ ರಿಮೂವ್ ಮಾಡಿದೆ, ಅದನ್ನ ನಾನು ಫಸ್ಟ್ ನನ್ನ ನೇಲಿಗೆ ಸ್ಟಿಕ್ ಮಾಡ್ಕೋತೇನೆ. ನೋಡಿ, ಈ ಗ್ಲೂನ ನಾನು ಐದು ಬಳ್ಳಿಗೂ ಸ್ಟಿಕ್ ಮಾಡ್ಕೋತೇನೆ. ಈ ಗ್ಲೂ ಮೇಲೆ ಒಂದ್ ಪೇಪರ್ ಕೊಟ್ಟಿರ್ತಾರೆ, ಆ ಪೇಪರ್ನ ನಾವು ನೆಕ್ಸ್ಟ್ ರಿಮೂವ್ ಮಾಡ್ಬೇಕಾಗುತ್ತೆ. ಗ್ಲೂ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ತುಂಬಾ ಹೊತ್ತು ನಮ್ಮ ಹ್ಯಾಂಡ್ಸ್ ಮೇಲೆ ಈ nails ಇರುತ್ತೆ. ನೀವು ಬೇಕಿದ್ರೆ ಒಂದು ವುಡನ್ ಸ್ಟಿಕ್ ಏನ್ ಕೊಟ್ಟಿರ್ತಾರೆ ಅದರ ಒಂದು ಸಹಾಯದಿಂದ ಪೂರ್ತಿ ಫಿಂಗರ್ ಕವರ್ ಆಗುವಾಗೆ ಗ್ಲೂನ ಹಾಕೊಳ್ಳಿ. ನೋಡಿ, ಇವಾಗ ನಾನು ಆ ಗ್ಲೂನ ಪ್ರತಿಯೊಂದು ಬೆಳ್ಳಿಗೂ ಹಾಕೊಂಡೆ. ಇವಾಗ ಡೈರೆಕ್ಟ್ ಆಗಿ nails ತಗೊಂಡು ಅದ್ರ ಮೇಲೆ ಸ್ಟಿಕ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಅಲ್ಲೂ ಏನ್ ಒಂದು ಟ್ರಾನ್ಸ್ಪರೆಂಟ್ ಪೇಪರ್ ಇರುತ್ತೆ ಅದನ್ನ ರಿಮೂವ್ ಮಾಡ್ಬೇಕಾಗುತ್ತೆ. ಇಲ್ಲಿ ತೋರಿಸ್ತಾ ಇರುವಾಗೆ ಆ ಪೇಪರ್ನ ರಿಮೂವ್ ಮಾಡಿ nails ತಗೊಂಡು ಅದ್ರ ಮೇಲೆ ಸ್ಟಿಕ್ ಮಾಡಿ ಸ್ವಲ್ಪ ಒತ್ತಿ. ನೋಡಿ, ಈ ತರ ಒತ್ತಿದಾದ್ಮೇಲೆ ಅದು ಆಟೋಮೆಟಿಕ್ ಆಗಿ ಗಟ್ಟಿಯಾಗಿ ಕೂಡುತ್ತೆ. ನೋಡಿ, ಹಾಕೊಂಡ್ಮೇಲೆ ಎಷ್ಟೊಂದು ನ್ಯಾಚುರಲ್ ಆಗಿ ಕಾಣಿಸ್ತಿದೆ. ಇದೇ ತರ ಪ್ರತಿಯೊಂದು ಬೆಳ್ಳಿಗೂ ನಾನು ಸ್ಟಿಕ್ ಮಾಡ್ಕೋತೇನೆ. ಫೈನಲ್ ಔಟ್ಪುಟ್ ನನ್ನ ಹ್ಯಾಂಡ್ಸ್ ನೋಡಿ ಎಷ್ಟೊಂದು ಹೊಸದಾಗಿ ಕಾಣಿಸ್ತಿದೆ. ಇನ್ಮೇಲಿಂದ ನೀವು ಯಾವುದೇ ಒಂದು ಫಂಕ್ಷನ್ಗೆ ಹೋಗ್ತಿರ್ಬೇಕಾಗ್ಲಿ, nail art ಮಾಡಿಸ್ಕೋಬೇಕಲ್ಲ, ಅಷ್ಟೊಂದು ದೂರ ಹೋಗ್ಬೇಕಲ್ಲ ಅಂತ ಏನ್ ಟೆನ್ಷನ್ ಪಡೋ ಬದಲು meeshoದಲ್ಲಿ ಸಿಗ್ತಾ ಇರುವಂತಹ ಈ nails ನ ಬೈ ಮಾಡಿ ಸ್ಟಿಕ್ ಮಾಡ್ಕೊಳ್ಳಿ. ನಿಮ್ಗೆ ಆರಾಮಾಗಿ ನೀವು ಬಂದಾದ್ಮೇಲೆ ಅದನ್ನ ತೆಗ್ದಿಡ್ಬೋದು. ಮತ್ತೆ ಟ್ವೆಂಟಿ ಫೋರ್, ಒಂದಲ್ಲ ಎರಡಲ್ಲ ಟ್ವೆಂಟಿ ಫೋರ್ nails ಕೊಡ್ತಿದ್ದಾರೆ. ಅದು ಬರೀ ಆರ್ಟಿಫಿಷಿಯಲ್ ಅಂತ ಅನ್ಸೋದೇ ಇಲ್ಲ, ಎಷ್ಟೊಂದು ನ್ಯಾಚುರಲ್ ಆಗಿ ಅನಿಸ್ತಾ ಇದೆ. ಇದಕ್ಕೆ ನೀವು ನಿಮ್ಗೆ ಇಷ್ಟವಾದಂತಹ nail ಪಾಲಿಶ್ ಕೂಡ ಹಾಕೋಬಹುದು. nail ಆರ್ಟ್ಗೋಸ್ಕರ ಅಷ್ಟೊಂದು ದುಡ್ಡು ಪೇ ಮಾಡೋ ಬದಲು ಬರೀ ಹಂಡ್ರೆಡ್ ರುಪೀಸ್ ಸಿಗ್ತಾ ಇರುವಂತಹ ಈ nail art ನ ಬೈ ಮಾಡಿ. ಲಿಂಕ್ ಬೇಕಿದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನ ಚೆಕ್ ಮಾಡಿ. ಇದೇ ತರ ಇನ್ನೂ ಹೆಚ್ಚಿನ ವಿಡಿಯೋಸ್ ನಿಮ್ಗಾಗಿ ಬರ್ತಾ ಇದೆ. ಅವೆಲ್ಲ ಮಿಸ್ ಆಗ್ಬಾರ್ದು ಅಂದ್ರೆ Paddus Finds Kannada YouTube ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.